ಇವತ್ತು ನಿಮಗೆ ಹೊಸ ರೀತಿಯ ಒಂದು ರೆಸಿಪಿ ಮಾಡಿ ತೋರಿಸುವ. ಸುಲಭದಲ್ಲಿ ಬೇಗ ಆಗ್ತದೆ ಕೂಡ. ಒಂದು ಮೂರು ಚಮಚ ಅಷ್ಟು ತೆಂಗಿನೆಣ್ಣೆ ಹಾಕ್ತೇನೆ. ಸ್ವಲ್ಪ ಗೋಡಂಬಿ, ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ತಗೊಂಡಿದ್ರೆ ಒಂದು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು ಹಸಿಮೆಣಸು, ಇದನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಒಂದು, ಸ್ವಲ್ಪ ಉಪ್ಪು ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಈ ರೆಸಿಪಿ ಮಾಡಲಿಕ್ಕೆ ಅಕ್ಕಿ ಬೇಡ, ರವೆ ಬೇಡ, ಎಂತ ಕೂಡ ಬೇಡ, ಸುಲಭದಲ್ಲಿ ಮಾಡ್ಬೋದು. ಬೆಳಗಿನ ತಿಂಡಿಗೆ ಕೂಡ ಆಗ್ತದೆ, ಸಂಜೆ ತಿಂಡಿಗೆ ಕೂಡ ಆಗ್ತದೆ. ಇದು ಪುಂಡಿ ನೋಡಿ, ಪುಂಡಿ ಕಡುಬು ಉಂಟಲ್ಲ, ಅದನ್ನೇ ನಾನು ಪುಡಿ ಮಾಡೋದು. ಈಗ ಪುಡಿ ಮಾಡಿಯೇ ತಂದೇನೆ, ಸ್ವಲ್ಪ ನಿಮಗೆ ತೋರಿಸುವ ಅಂತಲೇ ಪುಡಿ ಮಾಡಿದ್ದು ನೋಡಿ. ಗೋಳೆ ಪುಂಡಿ ಅಂದರೆ ತೂತು ಪುಂಡಿ ಇದು. ಸ್ವಲ್ಪ ಪುಡಿ ಮಾಡಿದರೆ ಆಯಿತು. ಮತ್ತು ಯಾವುದು ನಿಮ್ಮದು ಉಳಿತದೆ, ಒಂದು ಇಡ್ಲಿ, ದೋಸೆ ಯಾವುದು ಉಳಿದ್ರೆ ಕೂಡ ನಿಮಗೆ ಈ ರೀತಿ ಮಾಡ್ಬೋದು. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಎ ಟು ಝೆಡ್ ಮಸಾಲ ಹಾಕುವ. ಜಾಸ್ತಿ ಬೇಡ, ಒಂದು ಒಂದು ಚಮಚ ಕೂಡ ಸಾಕು, ಇಲ್ಲ ಜಾಸ್ತಿ ಆಗಿದ್ರೆ ಖಾರ ಆಗ್ತದೆ. ನಿಮ್ಮ ಮನೇಲಿ ಬೇರೆ ಮಸಾಲೆ ಇದ್ರೆ ಅದು ಕೂಡ ಹಾಕ್ಬೋದು. ಮಿಕ್ಸ್ ಆದಮೇಲೆ ಪುಡಿ ಮಾಡಿದ ಪುಂಡಿಯನ್ನು ಹಾಕಿದ್ರೆ ಆಯಿತು. ಬೇಗ ಆಗ್ತದೆ ಈ ರೆಸಿಪಿ ನಿಮಗೆ. ಪದಾರ್ಥ ಎಲ್ಲ ಇರುದಿಲ್ಲ ನೋಡಿ, ಪದಾರ್ಥ ಇಲ್ಲದಿದ್ದರೆ ಈ ರೀತಿ ಮಾಡಿ, ಈ ರೀತಿ ಮಾಡಿ ಕೊಡ್ಬೋದು. ಪಲಾವ್ ರೀತಿಯಲ್ಲೇ ಆಯಿತು ನೋಡಿ. ಈಗ ಈಗ ಪದಾರ್ಥ ಎಲ್ಲ ಎಂತ ಬೇಕಂತಲೇ ಇಲ್ಲ. ಪುಂಡಿಯನ್ನು ಜಾಸ್ತಿ ಹುಡಿ ಮಾಡ್ಲಿಕ್ಕೆ ಕೂಡ ಆಗ್ತದೆ, ಜಾಸ್ತಿ ಹುಡಿ ಹುಡಿ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ದೊಡ್ಡ ದೊಡ್ಡ ಉಂಟು ನೋಡಿ ಇಲ್ಲಿ. ಕೆಲವರು ನೋಡಿ ಪುಂಡಿ ಎಲ್ಲ ಎಂತ ತಿನ್ನುದಿಲ್ಲ ನೋಡಿ, ಮಕ್ಕಳಿಗೆಲ್ಲ ಈ ರೀತಿ ಮಾಡಿ ಕೊಡ್ಬೋದು. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಪದಾರ್ಥ ಇಲ್ಲದಿದ್ರೆ ನಿಮಗೆ ಈ ರೀತಿ ಮಾಡ್ಬೋದು ನೋಡಿ, ಸುಲಭದಲ್ಲಿ ಬೇಗ ಆಗ್ತದೆ ಕೂಡ, ಎಲ್ಲರೂ ಕೂಡ ತಿನ್ಬೋದು ಇದನ್ನು. ಮತ್ತೆ ಇದೇ ರೀತಿ ನೀವು ಸೊಮ್ಮೆ ಎಂತಾದರೂ ದೋಸೆ ಆಗಲಿ ಎಂತಾದ್ರು ಉಳಿದರೆ ಈ ರೀತಿ ಮಾಡಿ.